Hello Mithuna, so let's see, ನೋಡೋಣ ಆಗಸ್ಟ್ ತಿಂಗಳಲ್ಲಿ ನಿಮಗೆ ಓವರ್ ಆಲ್ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. First of all thank you so much. Navigating by the stars, follow your bliss. So ನಿಮಗೆ ಇಲ್ಲಿ ನಿಮ್ಮ ನಾರ್ತ್ ನೋಡ್ ಯಾವುದು ಅಂತ ನೋಡುವಂಥ ಅವಶ್ಯಕತೆ ಇದೆ. ಸೊ ನಿಮ್ಮ ನಾರ್ತ್ ನೋಡ್ ಏನಿದೆ ನೋಡಿ, ಹೆಚ್ಚಿನ ಹೆಚ್ಚಿನ ಒಂದು ಆನ್ಸರ್ಸನ್ನು ನೀವು ನೋಡ್ಬೋದು ನಿಮ್ಮ ನಾರ್ತ್ ನೋಡನ್ನು ನೀವು ಕಂಡು ಹಿಡಿದರೆ. ಓಕೆ, ಸೊ ಗೂಗಲಲ್ಲಿ ಸರ್ಚ್ ಮಾಡಿ ನಿಮ್ಮ ನಾರ್ತ್ ನೋಡ್ ಯಾವುದು ಅಂತ. ಸೊ ಹಾಗೆ ನಿಮ್ಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ ನಿಮ್ಮ ಇಂಟ್ಯೂಷನ್ನ ಫಾಲೋ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ ಮಿಥುನ ರಾಶಿ. Okay, so let's see overall. Okay, three of swords energy ಇದೆ ಇಲ್ಲಿ. ಓಕೆ, ಸೊ ನಿಮಗಿಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಯಾವುದು ಯಾರಾದರೂ ನಿಮಗೆ ಹರ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ ಅದನ್ನ ಪರ್ಸ್ನಲ್ ಆಗಿ ತೊಗೊಳ್ಬೇಡಿ. ಓಕೆ, ಪರ್ಸ್ನಲ್ ಆಗಿ ತೊಗೊಳ್ಬೇಡಿ. ಆ್ಯಂಡ್ ನಿಮ್ಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಹೆಚ್ಚು ಟ್ರಾಮಾ ಏನಿದೆ ನೋಡಿ, ಹೆಚ್ಚು ಟ್ರಾಮಾ ಇರ್ಬೋದು, ಡ್ರಾಮಾ ಇರ್ಬೋದು, ಅದರಲ್ಲಿ ನಿಮ್ಮನ್ನು ನೀವು ಇನ್ವಾಲ್ವ್ ಮಾಡಬೇಡಿ. ಓಕೆ ಓಕೆ ಮಿಥುನ, because ಈ ಒಂದು ತಿಂಗಳು ಏನಿದೆ ನೋಡಿ, ಆಗಸ್ಟ್ ತಿಂಗಳಲ್ಲಿ ನಿಮಗೆ ಸ್ವಲ್ಪ ಇರಿಟೇಷನ್ ಆಗ್ಬೋದು, ಇಲ್ಲಾಂದರೆ ಸ್ವಲ್ಪ ಪೇನ್ ಅಂತ ನಿಮ್ಗೆ ಅನಿಸ್ಬೋದು, ಇಲ್ಲಾಂದರೆ ನೀವು ಎಕ್ಸ್ಪೆಕ್ಟೇಷನ್ ಹೆಚ್ಚು ಇಟ್ಕೊಳ್ಬೋದು. ಸೊ ಯಾರಲ್ಲೂ ಕೂಡ ಎಕ್ಸ್ಪೆಕ್ಟೇಷನ್ನ ಇಟ್ಕೊಳ್ಬೇಡಿ. ಎಸ್, the hanged man, ಅದೇ ನಾನು ಇಲ್ಲಿ ಹೇಳಿದೆ ಅಲ್ವಾ ನಿಮಗೆ. ಸೊ ನಿಮಗೆ ಯಾವುದನ್ನು ಕೂಡ ಪರ್ಸ್ನಲ್ ಆಗಿ ತಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಆಗಸ್ಟ್ ತಿಂಗಳಲ್ಲಿ ನೀವು ಇಂಟ್ರೋಸ್ಪೆಕ್ಷನ್ ಮಾಡುವಂಥ ಅವಶ್ಯಕತೆ ಇದೆ, ನೋಡುವಂಥ ದೃಷ್ಟಿಕೋನದಲ್ಲಿ ಬದಲಾವಣೆಯನ್ನು ತರುವಂಥ ಅವಶ್ಯಕತೆ ಇದೆ. ಓಕೆ, ಅದಕ್ಕೆ ಇಲ್ಲಿ ಬಂದಿದೆ ಫಾಲೋ your bless. Because ನೀವು ಯಾವಾಗ ನಿಮ್ಮನ್ನು ಇಂಟ್ರೋ ಏನು ಇಂಟ್ರೋಸ್ಪೆಕ್ಷನ್, ನಿಮ್ಮನ್ನು ನೀವು ಯಾವಾಗ ರಿಫ್ಲೆಕ್ಟ್ ಮಾಡ್ತೀರಾ ನೋಡಿ, ಆವಾಗ ನೀವು ನಿಮ್ಮ ಇಂಟ್ಯೂಷನ್ಸ್ ಜೊತೆ ಕನೆಕ್ಟ್ ಆಗೋದಕ್ಕೆ ಸಾಧ್ಯ, ಅದರ್ವೈಸ್ ನೋ. ಸೊ ನಿಮ್ಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಆದಷ್ಟು ಮೆಟ್ರಲಿಸ್ಟಿಕ್ಕಿಂದ ಸ್ವಲ್ಪ ಡಿಸ್ಕನೆಕ್ಟ್ ಆಗುವಂಥ ಅವಶ್ಯಕತೆ ಇದೆ. ಓಕೆ, ಅಟ್ಯಾಚ್ಡು ಆಗಬಾರ್ದು, ಡಿಟ್ಯಾಚ್ಮೆಂಟು ಆಗಬಾರ್ದು. Okay, so yes, king of cups ಇದೆ. ಓಕೆ, ಸೊ ಎಮೋಷನ್ಸ್, ಏನೋ ನಾನು ಮೂರು ಸೈನ್ ರೀಡ್ ಮಾಡಿದೆ, ಅದರಲ್ಲೂ ಕೂಡ ಎಮೋಷನ್ಸ್ ಇದೆ, ಇಲ್ಲೂ ಕೂಡ ಎಮೋಷನ್ಸ್. ಓಕೆ, ಸೊ ಇಲ್ಲಿ ನಿಮ್ಮ ಎಮೋಷನ್ಸ್, ನೀವು ನೀವು ಆದಷ್ಟು ಜೆಂಟಲ್ ಮ್ಯಾನ್ ಆಗುವಂಥ ಅವಶ್ಯಕತೆ ಇದೆ. ತುಂಬ ನೀವು ನಿಮ್ಮ ಜೊತೆ ಜೆಂಟಲ್ ಬಿಹೇವಿಯರ್ ಏನಿದೆ ನೋಡಿ, ಅದು ತುಂಬ ಇಂಪಾರ್ಟೆಂಟ್, ಬೇರೆಯವ್ರ ಜೊತೆ ಕೂಡ ನಿಮ್ಮ ಜೊತೆ ಕೂಡ. ಹಾಗೆ ನಿಮ್ಮ ಲೈಫಲ್ಲಿ ಒಂದು ಆ ಥರ ಪರ್ಸನ್ ಕೂಡ ಬರ್ಬೋದು, ಏನೋ ಲೈಕ್ ನಿಮ್ಮನ್ನು ಲೈಕ್ ಎಮೋಷ್ನಲಿ ನೀವೇನು ಏನು ಮಾಡ್ತಾ ಇದ್ದೀರಾ ಅನ್ನೋದನ್ನು ತೋರಿಸೋದಕ್ಕೆ. ಇದು ಫಿಸಿಕಲಿ ಇರ್ಬೋದು, ಇಲ್ಲಾಂದರೆ ಏನು ಲೈಕ್ ಇವರು ನಿಮಗೆ ಯೂಟ್ಯೂಬಲ್ಲಿ ಕೂಡ ನೋಡೋದಕ್ಕೆ ಸಿಗ್ಬೋದು. ಹಾಗೆ ವೀಲ್ ಆಫ್ ಫಾರ್ಚೂನ್ ಇದೆ. ಸೊ ಎಲ್ಲವನ್ನ ಕಂಟ್ರೋಲ್ ಮಾಡೋದಕ್ಕೆ ಹೋಗಬೇಡಿ, ಯೂನಿವರ್ಸಿಗೆ ಸರೆಂಡರ್ ಆಗಿ, because ಕೆಲವೊಂದು ನಮ್ಮ ಕೈಯಲ್ಲಿ ಇರೋದಿಲ್ಲ. ಹಾಗೆ ಕನ್ಫ್ಯೂಷನ್ಸನ್ನು ಸ್ಟಡಿ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. Okay, so yes, that's it, bye.